ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ವಿಜಯಲಕ್ಷ್ಮಿ ಮಾತಾಡ್ತಿದ್ದೀನಿ ಮಂಗಾಯಿ ದೇವಿ ರೆಸಿಪಿಯಿಂದ. ಹಂಗೆ ಮಂಗಾಯಿ ದೇವಿ ರೆಸಿಪಿಗೆ ಎಲ್ಲ ವೀಕ್ಷಕರಿಗೂ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರೋಂಥ ರೆಸಿಪಿ sandwich ನೋಡಿರಿ. ನಾನು ಅದಕ್ಕೆ ಏನೇನು ಬೇಕು ನೋಡ್ಕೊಳ್ಳೋಣ. ನೋಡಿರಿ, ನಾನು sandwich ಮಾಡ್ಕೋದಕ್ಕೆ ಎರಡು ಬಟ್ ದೊಡ್ಡ ಬಟಾಟೆ ಕುದಿಸಿ ಈ ಥರ ಸ್ನ್ಯಾಪ್ ಮಾಡಿ ಈ ಥರ ಸಣ್ಣಗೆ ಮಾಡಿಟ್ಕೊಂಡಿದ್ದೀನಿ. ಕಿವುಚ್ಬೇಕ್ರಿ ಈ ಥರ. ಆಮೇಲೆ ಎರಡು ಮೂರು ಸಣ್ಣ ಉಳ್ಳಾಗಡ್ಡಿ ಈ ಥರ ಹೆಂಚಿಟ್ಕೊಂಡಿದ್ದೀನಿ. ಒಂದು ಬಟ್ಲ ಕೊತ್ತಂಬರಿ, ಆಮೇಲೆ ರುಚಿಗೆ ಉಪ್ಪು, ರೆಡ್ ರೆಡ್ ಚಿಲ್ಲಿ ಪೌಡ್ರ್, ಆಮೇಲೆ ಇದು ಗರಂ ಮಸಾಲ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಮತ್ತು ಕಾಳು ಮೆಣಸು ಪೌಡ್ರ, ಆಮೇಲೆ ಬ್ರೆಡ್, ಇದು ನೋಡಿರಿ ರೆಡ್ ಪಿಕಲ್ಸ್ ಮೆಣಸಿನ್ಕಾಯಿ ಬೀಜ, ಆಮೇಲೆ ಅದಕ್ಕೆ sandwichಗೆ ಬೇಕಾಗಿರೋದು ಮೇಯ್ನ ಇದು ಟೊಮೆಟೊ ಸಾಸ, ವೆಜ್ ಮಯೋನಿಸ್ ನೋಡಿರಿ ಇದು ಕ್ರೀಮ, ಎರಡೂ ಸೇರಿಸಿ ಮಿಕ್ಸ್ ಮಾಡ್ಬೇಕು.
ಆಮೇಲೆ ಇದು.
ಆಮೇಲೆ ತೋರಿಸ್ತೇನೆ ನಿಮಗೆ. ಆಮೇಲೆ ಬ್ರೆಡ್, ಫ್ರೆಶ್ ಆಗಿರುವಂಥ ಬ್ರೆಡ್ ತೊಗೊಂಡೇನೆ. ಆಮೇಲೆ ಬೇಯಿಸೋದಕ್ಕೆ ಅಮೂಲ್ ಬೆಣ್ಣೆ, ನೀವು ಎಣ್ಣೆನೂ ಬೇಯಿಸ್ಕೊ ಅಂದರೆ ಎಣ್ಣೆಲೂ ಬೇಯಿಸ್ಕೋಬೋದು, ಆದ್ರೆ ಅದನ್ನ ಹಾಕಿದ್ರೆ ಭಾರಿ ಟೇಸ್ಟ್ ಆಕ್ಕೈತಿ. ಆಮೇಲೆ ಇದು ಚೀಸ್ ನೋಡ್ರಿ, ಈ ಥರ ಚೀಸ, ಇದು ತೆರೆಯೋ ಚೀಸ್, ಇದ್ರೊಳಗೆ ತೆರೆದು ಹಾಕ್ಬೇಕ್ರಿ ಅದನ್ನು. ಇವಾಗ ನೋಡ್ರಿ ನಾನು ಒಂದೊಂದು ಹೆಂಗೆ ಮಾಡಿ ಹಾಕೊಂತ ಹೋಗ್ತೀನಿ. ಇದ್ರಾಗ ಉಳ್ಳಾಗಡ್ಡೆ ಹಾಕಿದೆ, ಆಮೇಲೆ ಮಸಾಲೆ, ಆಮೇಲೆ ಚಿಲ್ಲಿ ಪೌಡ್ರ್ ನೋಡ್ರಿ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಬೇಕಾ, ಒಂದೆರಡು ಮೂರು ಚಮಚ ಅಂದ್ಕೊಳ್ರಿ. ಆಮೇಲೆ ಕೊತ್ತಂಬರಿ, ಉಪ್ಪು, ರುಚಿಗೆ ನೋಡಿ ಉಪ್ಪು ಹಾಕೋರಿ. ಆಮೇಲೆ ಇದನ್ನು ಚೀಸ್ ಇದ್ರೊಳಗೆ ತೆರ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ರೆಡ್ ಪಿಕಲ್ಸ್ ಒಂಚೂರು, ಒಂದು ಅರ್ಧ ಸ್ಪೂನಷ್ಟು ರೆಡ್ ಪಿಕಲ್ಸ್, ಆಮೇಲೆ ಒಂಚೂರು ಕಾಳು ಮೆಣಸು ಪೌಡ್ರ್, ಭಾಳ ಹಾಕಬೇಡ್ರಿ, ಒಂಚೂರು ಹಾಕ್ರಿ. ಆಮೇಲೆ ಇದನ್ನು ಚೀಸ್ ಇದ್ರೊಳಗೆ ತೆರಿತೇನೆ ನೋಡಿರಿ. ತೆರೆದಷ್ಟು ಕೂಡಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಭಾರಿ ಟೇಸ್ಟ್ ಆಕ್ಕೈತ್ರಿ ಇದು. ಮಕ್ಳಿಗೆ ಮನ್ಯಾಗ ಮಾಡಿಕೊಡ್ರಿ ಇದನ್ನು. ಹೊರಗಡೆಯಿಂದ ತಂದರೆ ಇದಾಗಂಗಿಲ್ಲ, ಮನೆಯಲ್ಲೇ ಮಾಡೋದ್ರಿಂದ ಆರೋಗ್ಯನೂ ಚಲೋ ಇರ್ತೈತಿ ಮತ್ತು ಮಕ್ಕಳನ್ನು ಇಷ್ಟಪಟ್ಟು ತಿಂತಾರೆ. ಒಂದು ತಿನ್ನುವಲ್ಲೇ ನಾಲ್ಕು ನಾಲ್ಕು ತಿನ್ಬೋದು ಮನ್ಯಾಗಾದ್ರೆ. ಇದನ್ನೆಲ್ಲ ಕುಡಿಸಿ ಮಿಕ್ಸ್ ಮಾಡಿ ನೋಡಿರಿ. ಇವಾಗ ನಾನು ಒಂದು ಬಟ್ಟಲ್ಗೆ ಟೊಮೆಟೊ ಸಾಸ್ ಹಾಕೋತೀನಿ, ಒಂದು ಮೂರಿಂದ ನಾಲ್ಕು ಚಮಚೆ. ಆಮೇಲೆ ಮಯೋನಿಸ್, ವೆಜ್ ಮಯೋನಿಸ್ ಇದನ್ನೊಂದು ಎರಡು ಸ್ಪೂನಷ್ಟು ಹಾಕೋತೀನಿ ಇದ್ರ.
ಇದೆರಡೂ ಕೂಡಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ನೋಡ್ರಿ ಅದನ್ನು. ನೋಡಿರಿ, ವೆಜ್ ಮಯೋನೀಸ ಮತ್ತು ಟೊಮೆ ಟೊಮೆಟೊ ಕಿಚಪ್ ಅಂದ್ರೆ ಸಾಸ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದು ಈ ಥರ ಆತು ನೋಡ್ರಿ. ಇದು ಇದಕ್ಕೆ ಸೂಪರ್ ಟೇಸ್ಟ್ ಕೊಡ್ತೈತಿ. ಆಮೇಲೆ ನಾನು ಇದನ್ನ ನಿಮಗೆ ತೋರಿಸಿದೆನಲ್ಲ, ಇದೆಲ್ಲ ರೆಡಿ ಆಗೈತೆ ರೀ. ಇವಾಗ ನಿಮಗೆ ಬ್ರೆಡ್ಗೆ ಹೆಂಗೆ ಹಚ್ಕೊಂಡು Sandwich ಮಾಡೋದಂತ ತೋರಿಸ್ತೇನೆ. ಇದು ನೋಡಿರಿ, ಈ ಥರ ಬ್ರೆಡ್ ಮೇಲೆಲ್ಲ ಹಾಕ್ಕೊಂಡು ಹೊರಗಡೆ ತಿನ್ನಕ್ಕೆ ಹೋದ್ರೆ ಭಾಳ ತುಟ್ಟಿ ನೋರಿ, ಮತ್ತು ತಿಂದಂಗೆ ನಾವೆಲ್ಲ ಮನ್ಯಾಗ ಮಾಡಕ್ಕೆ ಬಟ್ ಭಾಳ ಈಜಿ ಐತೆ ನೋಡ್ರಿ ಅದು. ಮನ್ಯಾಗ ನಾವು ಬೇಕಾದ ಮಾಡ್ಕೋಬೋದ. ಏನಿದ್ರೆ ಭಾಳ ವಸ್ತುಗಳು ಸಾಮಗ್ರಿಗಳನ್ನು ಭಾಳ ಬೇಕಾಗೋದಿಲ್ಲ. ಇದರ ಮೇಲೆ ನೋಡ್ರಿ ನಾನು ಬಟಾಟೆ ಈ ಥರ ಬಟಾಟೆ ಇಟ್ಟ ಇದರ ಮೇಲೆ ಚೀಸ್ ಹಾಕಿಬಿಡೋದು. ನೀವು ಒಂದು ಬೇಕಾದ್ರೆ ಒಂದು ಪೂರ್ತಿ ಹಾಕ್ಕೋಬೋದು, ಇಲ್ಲಾಂದ್ರೆ ಒಂದ್ರಾಗ ಎರಡು ಮಾಡ್ಕೊಂಡ್ರೆ ನಡೀತೈತಿ. ಚೀಸ್ ಜಾಸ್ತಿ ತಿಂದ್ರೆ ಮಕ್ಳಿಗೆ ಗಂಟು ಹಿಡಿಯುತ್ತೆ ಅಂತಂದ್ರೆ ಒಂದು ಸ್ವಲ್ಪ ಇದಕ್ಕೆ ಬಟಾಟೆ ಈ ಥರ ನೋಡಿರಿ. ಇದನ್ನು ಇದು ಹಾಕಿ ಬೇಯಿಸಿ ಬ್ರೆಡ್ Sandwich ರೆಡಿ ನೋಡಿರಿ. ಅಷ್ಟು ಮಾಡಿ ನಿಮಗೆ ಆಮೇಲೆ ತೋರಿಸ್ತೀನಿ ನೋಡಿರಿ. Sandwich ಇಗೆ ನಾನು ಬ್ರೆಡ್ ಎಲ್ಲ ಈ ಥರ ರೆಡಿ ಮಾಡ್ಕೊಂಡಿನಿ. ಆಲ್ರೆಡಿ ಒಂದು ಫ್ಯಾನನ್ನು ಇಟ್ಟಿದ್ದೀನಿ. ಆ ಫ್ಯಾನ್ ಒಳಗೆ ನಾನು ನಿನಗೆ ಬಟ್ರ್ ಬೆಣ್ಣೆ ಹಾಕ್ತಾಯಿದ್ದೀನಿ ನೋಡಿರಿ. ಈ ಥರ ಎಲ್ಲ ಫ್ಯಾನ್ ಒಳಗೆ ಬಟ್ರ್ ಬೆಣ್ಣೆ ಹರಡಿಕೊಂಡು ಇದ್ರಾಗ ನಾವು ಬ್ರೆಡ್ನ ಇಡೋದು ನೋಡ್ರಿ. ಇದು ಸಣ್ಣನ ಇಟ್ಕೋರಿ, ಫ್ಯಾನ್ ಆದ್ಮೇಲೆ ಭಾಳ ಜೋರು ಇಟ್ಕೋಬೇಡ್ರಿ, ಸಣ್ಣ ಇಟ್ಕೊಂಡನೆ ಬೇಯಿಸ್ರಿ ಅವನ್ನ. ಭಾಳ ಸೂಪರ್ ಅಂದ್ರೆ ಭಾಳ ಸೂಪರ್, ಭಾಳ ಟೇಸ್ಟನ್ನು ಆಕೈತೆ ನೋಡ್ರಿ ಅದು. ಮಸ್ತ್ ಮಕ್ಳಿಗಂತೂ ತುಂಬಾ ಇಷ್ಟ. ಮಕ್ಕಳಿಗೆ ಅನ್ಕೋಕ್ಕಿಂತ ನಮಗೂ ತುಂಬಾ ಇಷ್ಟ ಇದೆ. ಇದು ಹೊರಗಡೆ ಹೋಗಿ ನಾವು ತಿನ್ನೋದಕ್ಕಿಂತ ಮನೆಯಲ್ಲಿ ಅಂದ್ರೆ ಹೊರಗಡೆ ಅಂದ್ರೆ ಚೀಸದು ಜಾಸ್ತಿ ಹಾಕಿ ಮಾಡ್ತಾರಲ್ರಿ, ಹಿಂಗಾಗಿ ನಾವು ಸ್ವಲ್ಪ ಮನ್ಯಾಗ ಮಾಡಿದ್ರೇ ಮಕ್ಳಿಗೆ ಹೆಲ್ತಿಗೂ ಚಲೋ. ಅದಕ್ಕೆ ಮನ್ಯಾಗ ಮಾಡಿರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇವಾಗ ಇದು ಚೆಂದಾಗಿ ಬೇಯಿಸ್ಕೊಂಡ ನಿಮಗೆ ತೋರಿಸ್ತೀನಿ ನಾ. ನೋಡಿರಿ, ಸೂಪರ್ ಆದಂಥ Sandwich ತಯಾರಾಗತೈತಿ. ಸ್ವಲ್ಪ ಗ್ಯಾಸ್ ಸ್ಲೋ ಅಲ್ಲಿ ಇಟ್ಕೊಂಡೇ ಬೇಯಿಸ್ರಿ, ಅಂದ್ರೆ ಚೆನ್ನಾಗಿ ಒಳಗಡೆ ಎಲ್ಲ ಇದಾಗತ್ತೆ ನೋಡಿರಿ. ಇದನ್ನು ನಾವು ಹೋಗಿ ರೆಸ್ಟೋರೆಂಟಲ್ಲಿ ತಿನ್ಬೇಕಾದ್ರೆ ಒಂದು Sandwichಗೆ ಎಪ್ಪತ್ತು ರೂಪಾಯಿ ತಗೋತಾರೆ. ನಾವು ಎಪ್ಪತ್ತು ರೂಪಾಯಲ್ಲಿ ಮನೆ ಮಂದೆಲ್ಲ ತಿನ್ನುವಷ್ಟು Sandwich ಮಾಡ್ಬೋದು.
ಮಸ್ತ್ ಅಂದ್ರೆ ಮಸ್ತ್ ಸೂಪರ್ ಟೇಸ್ಟ, ಮಕ್ಕಳಿಗೂ ಇಷ್ಟ, ಮನೆ ಮಂದಿಗೂ ಇಷ್ಟ ಆಕೈತಿ. ಸಾಯಂಕಾಲ ಒಂದು snacks ಅಂತೇಳಿ ಮಾಡೋದಾದ್ರೆ ಇದನ್ನು ಮಾಡಿ ತಿನ್ನಿರಿ, ನಿಮಗೆ ಇಷ್ಟ ಆಗೈತೆ ಅನ್ಕೋತೀನಿ ರೀ ಇದು. ಮತ್ತು ಈ sandwich sandwich ಇಷ್ಟ ಆಗಿತ್ತಂದ್ರೆ ನಿಮಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ. ಮತ್ತು ಇಷ್ಟ ಆಗಲಿಲ್ಲ ಅಂದರೂ ಕೂಡ ಯಾಕಂತ ಇಷ್ಟ ಆಗಲಿಲ್ಲ ಅಂತ ಯಾಕ್ಯಾರನು ಕಮೆಂಟ್ ಹೇಳ್ರಿ ಅಂತ ಹೇಳ್ತಾ ಇದು sandwich ನಿಮಗೆ ಬೇಯಿಸಿ ತೋರಿಸ್ತೀನಿ ರೀ. ನೋಡಿರಿ, sandwich ರೆಡಿ ಆಯಿತು. ರೆಡಿ ಆದಮೇಲೆ ನೋಡಿರಿ, ವಾವ್, ಏನು ಮಸ್ತ್ ಬಂದೈತೆ ನೋಡಿರಿ. ನೋಡಿದ್ರೆ ಹಿಂಗೆ ಬಾಯಾಗ ನೀರು ಬರತ್ತಾವ ನೋಡ್ರಿ, ಹಿಂಗೆ ಕಚ್ಚಿ ಹಿಂಗೆ ತಿಂದು ಬಿಡ್ಬೇಕು ಅನ್ಸೈತಿ. ನೀವು ಕೂಡ ಮನೆ ನೀವು ಕೂಡ ಮನ್ಯಾಗ ಮಾಡಿರಿ, ಟೇಸ್ಟ್ ಹೇಳ್ರಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ನಾನು ಮಾಡುವ ಇಷ್ಟ ರೆಸಿಪಿ ಅಂದ್ಕೊಂಡಿದ್ದೀನಿ. ನೋಡಿದ್ರಲ್ಲ ಇವಾಗ ನಾನು sandwich ಯಾವ ಥರ ಮಾಡೋದಂತ ತೊಳಕ್ ತೋರಿಸಿದೆ ನಿಮಗೆ. ನಾವೇನು ಮಾಡ್ತೀವಿ, ಅವ್ರ ಹೋಟೆಲ್ಗೆ ಹೋಗಿ ತಿನ್ಬೇಕಾದ್ರೆ ಅಪ್ಪನ ಇದೆಲ್ಲ ಮನ್ಯಾಗ ಮಾಡೋದು ಅಸಾಧ್ಯ ಏನೋ, ಇಲ್ಲಿ ಬಂದ ತಿಂದು ತಿಂದ್ರೆ ಅದು ಬಿಡಿ, ಅದಕ್ಕೆ ಮನ್ಯಾಗ ಗದ್ದಲ ಸೋಸೋದು ಅಂತೀವ್ರಿ ನಾವು. ಇದ್ರಾಗ ಗದ್ದಲ ಸೋಸೋದು ಏನೂ ಇಲ್ಲ ನೋಡ್ರಿ, ಭಾಳ ಈಜಿ ಅಂದ್ರೆ ಭಾಳ ಈಜಿ ಐತಿ. ಮನ್ಯಾಗ ಬರೀ ಹತ್ತು ನಿಮಿಷದೊಳಗೆ ನೀವು sandwich ಮಾಡ್ಬೋದು, ಮಕ್ಕಳಿಗೆ ತಿನ್ನಕ್ಕೆ ತುಂಬ ಇಷ್ಟವಾಗಿ ನೀವು ಕೊಡ್ಬೋದು. ಇಷ್ಟು ಹೇಳ್ತಾ ಇವತ್ತಿನ ನೋಡಿ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ನನ್ನ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ರೆಸಿಪಿ ಒಂದಿಗೆ ನಿಮ್ಮ ಜೊತೆ ನಿಮ್ಮ ಮುಂದೆ ಬರ್ತೇನೆ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ಎಲ್ಲರಿಗೂ ನನ್ನ ನಮಸ್ಕಾರ.